ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ನಮಸ್ಕಾರ, ಹೇಳಿ ಸರ್.
ಸರ್ ನಮಸ್ತೆ, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್ ಗಾಡಿ ಹಾಕಿದ್ರಲ್ಲ, ಸೇಲ್ಗಿದೆ ಅಂತ ವಾಟ್ಸಪ್ಪಿಗೆ ಫೋಟೋ.
ಹೌದು sir, Maruti Swift V D I sir ಅದು.
ವಿ ಡಿ I variant ಐತ್ರಿ?
ಹೌದು ಸರ್.
ಓಕೆ, ಏನೈತ್ರಿ ಸರ್ ಮಾಡಲ್ಲು?
ಎರಡು ಸಾವಿರದ ಹತ್ತು ಮಾಡಲ್ ಇದೆ ಸರ್ ಇದು.
ಎರಡು ಸಾವಿರದ ಹತ್ತು ಮಾಡಲ್ಲು?
ಹಾಂ, ಹೌದು ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಓನರು ಆರನೇ ಓನರ್ ಆಗಿದೆ ಸರ್ ಗಾಡಿಗೆ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಗಾಡಿ ಓಡಿರೋದು?
ಸರ್, ಒನ್ ಸೆವೆಂಟಿ ಸಮಥಿಂಗ್ ಇದೆ ಸರ್ ಅದು. ಜೆನ್ಯೂನ್ ರೇಟಿಂಗ್ ಅದು ಅದು ಏನು ಅಡ್ಜಸ್ಟ್ಮೆಂಟ್ ಏನೂ ಇಲ್ಲ. ಜೆನ್ಯೂನ್ ಗಾಡಿ ಮಾತ್ರ condition ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ಓಡೈತ್ರಿ, ಜೆನ್ಯೂನ್ ರನ್ನಿಂಗ್ ಓಡೈತಿ ಇದು?
ಹೌದು, ಜೆನ್ಯೂನ್ ಸರ್ ಇದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ ಪರ್ಸೆಂಟೇಜು?
ಟೈರ್ ಚೆನ್ನಾಗಿದೆ ಸರ್, ಟೈರ್ ಚೆನ್ನಾಗಿದೆ. ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಇದೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಬಾಡಿ ಲೈನಪ್ ಯಾವ ಥರ ಇಟ್ಕೊಂತೀರಿ?
ಬಾಡಿ ಲೈನ್ ಸೂಪರ್ ಆಗಿದೆ ಸರ್. ಸ್ವಲ್ಪ ಲೆಫ್ಟ್ ಸೈಡಲ್ಲಿ ಬಾನೆಟ್ ಸ್ವಲ್ಪ ಇದು ಇದೆ, ಬಟ್ ಬಾನೆಟ್ ಸ್ವಲ್ಪ ಡಲ್ ಆಗಿದೆ ಸರ್ ಪೈಂಟು.
ಹ್ಞೂ, ಪೇಂಟಾ?
ಮಿಕ್ಕಿದೆಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು?
ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ ಸರ್.
ಓಕೆ, ನಿಮ್ಮ ಕೈಯಾಗ ಮಾತ್ರ ಕ್ಲಿಯರ್ ಐತ್ರಿ ಇವಾಗ?
ಹಾಂ, ಕ್ಲಿಯರ್ ಕ್ಲಿಯರ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಇದೆ.
ಏನು ಕೊಡ್ತೈತ್ರಿ ಮೈಲೇಜು?
ಸರ್, ಟ್ವೆಂಟಿ ಪ್ಲಸ್ ಬರುತ್ತೆ ಸರ್, Diesel engine.
ಹ್ಞೂ ಹ್ಞೂ
ಟ್ವೆಂಟಿ ಪ್ಲಸ್ ಇದೆ ಸರ್.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿಗೆ?
ಹಾಂ ಸರ್, ಇಂಟೀರಿಯರ್ ಎ ಸಿ ಇದೆ, ನಾಲ್ಕು ಪವರ್ ವಿಂಡೋ ಇದೆ.
ಹಾಂ ಹಾಂ.
ಆಮೇಲೆ ಆ್ಯಂಡ್ರಾಯ್ಡ್ ಸಿಸ್ಟಮ್ಮು ಫೋರ್ಟೀನ್ ಇಂಚು ಏನೋ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ ಸರ್ ಅದು.
ಓಕೆ.
ಹಾಂ.
ಇದು ಎಲ್ಲ ಕೂಡ ವರ್ಕ್ದಾಗೆ ಐತ್ರಿ ಈಗ?
ಎಲ್ಲ ವರ್ಕಿಂಗ್ ಇದೆ sir, A C, power window, power steering ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ ರೀ, documents ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು ಗಾಡಿಗೆ?
ಹಾಂ. ಎಫ್ ಸಿ ಎಫ್ ಸಿ ಬಂದು ಫಿಟ್ನೆಸ್ ಫ್ರೆಶ್ ಆಗಿ ಮಾಡಿದ್ದೀವಿ ಸರ್ ಅದು.
ಹಾಂ.
ಇದು ಇನ್ಶೂರೆನ್ಸ್ ಬಂದು six month five five months ಇದೆ ಸರ್, ಗೊತ್ತಿಲ್ಲ ಅದು ಇನ್ಶೂರೆನ್ಸ್ ನೋಡಬೇಕು, ಬಟ್ ಇನ್ಶೂರೆನ್ಸ್ ಇದೆ ಸರ್, ರನ್ನಿಂಗ್ ಇದೆ.
ಒಟ್ಟಲ್ಲಿ ರನ್ನಿಂಗ್ ಐತ್ರಿ?
ಹಾಂ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ price?
Sir, two twenty five ನಾನು ಹೇಳ್ತಾ ಇದ್ದೀನಿ ಸರ್ ರೇಟು. ನಿಮ್ಮ ಚಾನಲ್ ಮುಖಾಂತರ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಗಾಡಿ ಕೊಡ್ತೀನಿ ಸರ್.
ಮಾಡಲ್ಲು ಎರಡು ಸಾವಿರದ ಹತ್ತು ಐತ್ರಿ, ಓನರ್ ಕೂಡ ಆರಾಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಏಳು ಓನರ್ ಆಗ್ತಾರೆ.
ಹೌದು ಸರ್.
ಎರಡು ಲಕ್ಷದ ಎಷ್ಟು ಹೇಳಿದ್ರಿ?
ಎರಡು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಗಾಡಿ.
ಹಾಂ.
ನಮ್ಮ ಗೋಲ್ಡನ್ ಚಾನಲ್ ಕಡೆಯಿಂದ ಬಂದರೆ ಕಡಿಮೆ ಮಾಡಿ ಗಾಡಿ ಕೊಡ್ತೀನಿ ಸರ್. ಗಾಡಿ ಮಾತ್ರ ತುಂಬ ಕಂಡೀಷನ್ ಇದೆ ಸರ್ ಗಾಡಿ.
ಓಕೆ, ಅದು ಏನು ಮಾಡ್ತೀರಾ ಒಂದು ರೇಟು?
ಹಾಂ.
ನೆಗೋಷಿಯಬಲ್ ಮಾಡ್ತೀರಲ್ಲ ಒಟ್ಟಿನಲ್ಲಿ?
ನೆಗೋಷಿಯಬಲ್ ಮಾಡ್ತೀನಿ ಸರ್. ಗಾಡಿ ಮುಂದೆ ಬಂದರೆ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡ್ತೀನಿ ಸರ್ ಅದು.
ಓಕೆ ಸರ್, ಇದು ಗಾಡಿನ ಲೊಕೇಶನು?
ಹ್ಞೂ ಸರ್, ಕೋಲಾರ ಸಿಟಿನಲ್ಲಿದೆ ಸರ್ ಗಾಡಿ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಹಾಕಿ sir, contact number.
Okay, update ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಅದು ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ sir.
Okay, thank you sir.
Welcome sir, ಆಯಿತು.